ಹಾಯ್ ಸ್ನೇಹಿತರೆ, ಹೇಗಿದ್ದಾರಾ? ಚೆನ್ನಾಗಿದ್ದಾರ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟಿಂಗ್ ಮಾಡೀನಿ ರೀ. ಟೈಮ್ ಬಂದುಬಿಟ್ಟು 5:30 ಆಗೈತೆ ರೀ. ನಮ್ಮ ಮನ್ಯಾನವರು ದೇವ್ರಿಗೆ ಹೊಂಟಾರೆ, ಎಲ್ಲೇ ಟೂರ್ ಹೊಂಟಾರೆ. ಅದಕ್ಕಂತ 4ಕ್ಕೆ ಎದ್ದಾರೆ ಅವ್ರು, ನಾ 5ಕ್ಕೆ ಎದ್ದು ಅವ್ರನ್ನ ಕಳ್ಸಾಕತ್ತೀನಿ ನೋಡಿರಿ. ಎಲ್ರಿಗೂ ಬೆಳಗಿನ ಗುಡ್ ಮಾರ್ನಿಂಗ್ ನೋಡಿರಿ. ಯಾವ ಥರ ಇರ್ತೈತೆ ರೀ ಬೆಳಗ್ಗಿನ ಈ ಕಡೆ ವಾತಾವರಣ, ನೀವು ಒಂದು ಸ್ವಲ್ಪ ಕೇಳಿಸ್ಕೊರಿ ನೋಡಿರಿ. ಐತಂದ್ರೆ ಸಿಕ್ಕಾಪಟ್ಟೆ ಕತ್ಲೈತ್ರಿ. ಅವರು ಹೊಂಟಾರೆ, ಜಲ್ದಿನ ಹೊಂಟಾರತ್ತೇಳಿ ನನ್ಗೆ ಎಬ್ಸಲಿಲ್ಲ ರೀ. 4ಕ್ಕೆ ಮೊದಲೇ ಕೋಲ್ಡ್ ಆಗೈತೆ ನಿನಗೆ, ಮಕ್ಕೋ ಅಂತಂದರೆ ಹೋಗ್ತೀನಿ ಅಂತ ಹೇಳಾಕದಾರ ನೋಡಿರಿ. ಗಾಡಿ ಚಾಲೂ ಮಾಡ್ಕೊಂಡು ಬರ್ರಿ. ಇವತ್ತಿನ ರುಟೀನ್ ಹೆಂಗೆ ಹೋಗೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡಿರಿ, ಇದಕ್ಕೆ ಹೊಂಟಾರೆ ಅವರು ಉಪ್ಪಲ್ದಿನ್ನಿಗೆ ಕಾಯಿ ಒಡ್ಸ್ಕೊಂಡು ಹೋರಿ ಅಂತಂದೆ ರೀ. ಅದಕ್ಕಂತ ಬರ್ರಿ ಇನ್ನು ಒಳಗೆ ಹೋಗ್ತೀನಿ ನೋಡಿರಿ. ಒಳಗೆ ಏನೇನು ಮಾಡಾಕತ್ತೀನಿ ರೀ. ನನ್ನ ಮಗ ಇನ್ನೂ ಮಕ್ಕೊಂಡಾನ ರೀ, ಅವನು ಮಕ್ಕೊಂಡಾನ ರೀ. ನನಗೂ ಒಂದು ಬಿಸ್ನೀರು ಕಾಯಿಸ್ಲಾಕ ಇಟ್ಟೇನಿ ರೀ ಒಲೆ ಮ್ಯಾಗ. ವಾಪ್ ತೊಗೋಬೇಕ್ರಿ ನಾ. ಸ್ವಲ್ಪ ಗಂಟ್ಲು ಇದು ಆದಂಗೆ ಆಕೈತ್ರಿ. ನಾ ರೀ ವಾಪ್ನು ತೊಗೊಂಡೆ ರೀ. ವಾಪ್ ತೊಗೊಂಡು ಒಂದೆರಡು ಗುಳ್ಗೆ ಇದ್ದು ರೀ, ಆ ಗುಳ್ಗಿನೂ ತೊಗೊಂಡು ಮತ್ತು ನಿದ್ದೆ ಬಂದಂಗೆ ಆಗ್ಲಕತ್ರಿ. ಹೊಳ್ಳಿ ಹೋಗಿ ಮಕ್ಕೋತೀನಿ ನೋಡಿರಿ. ಇನ್ನು ಮುಂಜಾನೆನೇ ಸಿಗ್ತೀನಿ ರೀ.
ನೋಡಿ ಸ್ನೇಹಿತರೆ, ಜಳಕನೂ ಆಗೈತ್ರಿ, ಪೂಜೆನೂ ಆಗೈತ್ರಿ. ಪರ್ಶಿ ತೊಳೆದಿದ್ರು ನನ್ನ ಮಗ ಇವತ್ತು. ಶ್ರಾವಣ ಸೋಮವಾರ ಅಲ್ರಿ, ಅದಕ್ಕೆ ರಂಗೋಲಿ ಹಾಕಿ ನೋಡ್ರಿ. ಟೈಮ್ 8:30 ಆಗಕ್ಕೆ ಬಂದೈತ್ರಿ ನೋಡ್ರಿ. ಇಲ್ಲಿ ಸಿಂಪಲ್ ಹಾಕಿದ್ದೆ ಹಿಂಗೆ ರಂಗೋಲಿ. ಚಾ ಮಾಡಕ್ಕೆ ಇಟ್ಟೀನಿ ರೀ ಅಲ್ಲಿ ಒಲೆ ಮ್ಯಾಗ. ಇವ ಬಂದಾನ್ರಿ ಕಳ್ಳ, ಚಾ ಮಾಡಾಕತ್ತೀನು. ಏನು ಮಾಡಿದ್ರಿ ನನಗೆ ಹಿಂದೆ ಬಂದ ಹೇಳ್ತೀನಿ ಗಪ್ರಿ ಅವನಿಗೆ. ನೋಡ್ರಿ, ಪೂಜೆನೂ ಆಗೈತ್ರಿ. ಚಾ ಮಾಡಕ್ಕೆ ಇಟ್ಟೇನ್ರಿ ಕರಿ ಚಾ ಇವತ್ತು. ಅರ ದೊಡಪ್ಪ ಇಲ್ರಿ, ಚಾ ಮಾಡ್ಕೊಂಡು ಕುಡಿಬೇಕತ್ತೆ. ಚಾ ಇಟ್ಟಿವ್ರಿ, ಅರ್ಧ ಬೋನ್ ಇಟ್ಟಿದ್ದೀವಿ. ಕಳ್ಳ ನೀನಾ ಏನತ್ತ ಅಂದ್ರೆ ಇವ ಹಿಂದು ಚಾ ಮರ್ಮಾತ್ ಬಿಟ್ಟು ಚಾ ಮಾಡಕ್ಕೆ ಇಟ್ಟನ್ರೆ ಅವು ಕತೆ ಬಂದು ಅನ್ಸಾಕತ್ತಂದ್ರೆ ನನಗೆ. ಹೇ ಅತ್ತೆ ನೀನು ಎಷ್ಟು ಬೆರಕಿಗಿದಿಲ್ಲ ಈಟದೀನ ಬಾ ಚಾ ಕಡಕತ್ತಿ ಕುಂಡ್ರ ತಾಗ. ನಿಮ್ಮ ಮಮ್ಮಿ ಅದು ಎಲ್ಲಿ ಹೋಗ್ಯಾರ? ಮಮ್ಮಿ ಅದು ಆ ಎಲ್ಲಿ? ಚೆನ್ನಾಗಿ ಕುಂಡಿರ್ತೀನಿ, ಚೆನ್ನಾಗಿ ಕುಂಡ್ರಿ. ಈ ಕಡೆ ನೋಡಿ, ಈ ಕಡೆ ಕುಂಡ್ರು, ಇಲ್ಲಿ ಕುಂಡ್ರು. ಚಾ ಕುಡಿತೇನೆ ನೀನು? ಆ
ಚಾನು ಕುಡಿಯಾಕತ್ತಿದೀವಿ ರೀ ನೋಡ್ರಿ. ಅಲ್ಲಿ ಅಂಗನವಾಡ್ಯಾಗ ನಾಷ್ಟಾ ಅದು ಹಾಕಿ ಇದು ಊಟ ಹಾಕಿ ಕೊಡಾನ ಹೆಂಗೆ ನಮಸ್ಕಾರ ಮಾಡ್ತಾರಲ್ಲ ಹಂಗೆ ಮಾಡಾಕತ್ತಾನ್ರಿ ಚಾ ಕೊಡಾನ. ಎಷ್ಟ್ ಕೀದದ ನೋಡ್ರಿ ಅವ. ಬ್ರೆಡ್ ತಿತ್ತಿ, ಆ ಬ್ರೆಡ್ ತಿತ್ತಿ ತಗೋ. ಆಕೆ ಆ ಮಮ್ಮಿ ಅದು ಎಲ್ಲಿ ಹೋಗ್ಯಾರ ನೋಡ್ರಿ. ನನ್ನ ಮಗನೂ ಅದ್ರೊಳಗೆ ಬ್ರೆಡ್ ನೆನಾಕಿಟ್ಟಾನ್ರಿ ಗ್ಲಾಸ್ನ್ಯಾಗ. ನೋಡ್ರಿ, ನಾನು ಕುಡಿಯಾಕತ್ತೀನಿ ಚಾ. ಬೇಕಾಗಿದ್ರೆ ಒಂದು ತುಂಬ ಹಾಕಿತ್ರೆ. ಇವ ಬಂದು ಪಾರ್ಟ್ನರ್ ಆಗ್ಯಾನ್ರಿ ಇವತ್ತ. ಕುಳ್ಳ ಚಾ ಮಾಡಾಕತ್ತೀನಿ, ಅವು ಕತ್ ಬಂದು ಅಂಜಿಸ್ತಾನ. ಹಾಂ,
ಆಕೆ ದೊಡ್ಡಪ್ಪ ಎಲ್ಲಿಗ್ಯಾನ? ಪಿಂಕ್ ಎಲ್ಲಿ ಹೋಗೈತೆ ನಮ್ದು? ಆ? ಇಲ್ಲ. ನಿಮ್ಮ ಅಣ್ಣ ಎದ್ದಿಲ್ಲ ನೀನ? ಆ? ಇದ್ರ ಮ್ಯಾಗ ಇಡ ಅರ್ಧ, ಇದ್ರ ಮ್ಯಾಗ ಇಡಿ. ಹ್ಞೂ. ಇವ ಭಾಳ ಬೆರಿಕಿದಾನ್ರಿ, ಇಟ್ಟದಾನ ಕರೆ ರೀ. ಹರೆಗೆ ಅಣ್ಣ ಬಂದ ನೋಡ್ರಿ. ನಿನ್ನೆ ಆಡತ್ತ ಬಿಚ್ಚಿ ಕೊಡತ್ತೇಳಿ ನಾಷ್ಟ ಮಾಡೋ ಟೈಮ್ ಬಂದಿದ್ರೆ ಇವತ್ತು ಚಾ ಟೈಮ್ ಬಂದಾನ. ಆ ಜಾಬದೇದಿ ನೀನು. ನಿಮ್ಮ ಮನ್ಯಾಗ ಏನು ಮಾಡ್ಯಾರ? ಹಾಂ, ನಿನ್ನೆ ಬರೇ ಕೈ ಮಾಡೋ ರೊಟ್ಟಿ ಪಲ್ಯ ಮಾಡ್ಯಾರ ನಿಮ್ಮ ಮಮ್ಮಿ? ಚಾ ಮಾಡಂಗಿಲ್ಲ ನಿಮ್ಮ ಮನ್ಯಾಗ? ಇಲ್ಲ, ಚಾ ಮಾಡಿಲ್ಲ? ನಮಗೂ ಕೊಡ್ತೀಯಾ ಚಾ? ಚಾ ತೊಗೊಂಬರ್ತಿ ನನಗೂ? ನಿಮ್ಮ ಮನ್ಯಾಗ ಚಾನ ಮಾಡಿಲ್ಲ. ನೋಡ್ರಿ ಎಷ್ಟು ಬೆರಿಕೆ ಅದಾನ. ತಮ್ಮ ಮನ್ಯಾಂದ ಏನಾರ ತಗೊಂಬ ಅಂದ್ರ ರೀ ಹೋದ ಹೊಳ್ಳಿ ಬರಂಗೇ ಇಲ್ರಿ, ಅಷ್ಟು ಬೆರಿಕೆ ಅದಾನ್ರಿ ಇವ. ನಿನ್ನೆ ನಾಷ್ಟ ಮಾಡೋಣ ರೊಟ್ಟಿ ತೊಗೊಂಬರ್ತೇನಪ್ಪ, ತೊಗೊಂಬ ನಿಮ್ಮ ಮಮ್ಮಿ ರೊಟ್ಟಿ ಮಾಡಾಕತ್ತಾಣ ತಂದೆ ರೀ. ತೊಗೊಂಬರ್ತೀನಂತ ಹೋದವ ಪತ್ತೆನೇ ಇಲ್ರಿ. ಮತ್ತೆ ಈಗ ಹರೆಗಾಣ ಬಂದಾನ್ರಿ. ಅಷ್ಟು ಬೆರಿಕಿದ ನೋಡ್ರಿ ಇವ. ಗಿಡ್ಡ ಗಿಡ, ನಿನ್ನ ಹೆಸರೇನು? ಏನು ನಿನ್ನ ಹೆಸರು? ಹಾಂ, ನಿನ್ನ ಹೆಸರೇನ? ನಿಮ್ಮ ಮಮ್ಮಿ ಹೆಸರೇನು? ಅವ್ವ. ಅಣ್ಣನ ಹೆಸರ? ಹಾಂ, ಅಣ್ಣ. ನಿಮ್ಮ ಅಪ್ಪನ ಹೆಸರೇನು? ಅಪ್ಪ. ಹೆಸರಿಲ್ಲ ಅಪ್ಪಗದು? ಆಯಿ ಹೆಸರ? ಆಯಿ. ಮುತ್ತನ ಹೆಸರ? ಇಲ್ಲ, ಮುತ್ತೆ ಇಲ್ಲ. ಎಲ್ಲದಾನ ಮುತ್ತೆ? ನೋಡ್ರಿ ನಮ್ಮ ಮಾಮಾರು ಇಲ್ರಿ, ಫೋಟೋ ತೋರಿಸ್ತಾನ್ರಿ, ಮನ್ಯಾಗ ಐತೆ ಅಂತ ಹೇಳ್ತಾನ್ರಿ ಅವ. ಇವ ಇನ್ನೂ ಒಂದು ವರ್ಷದವ ಆಗಿದ್ದಿಲ್ರಿ, ಅವಾಗ ತೀರ್ಕೊಂಡಾರ ನಮ್ಮ ಮಾಮಾರು. ಎಲ್ಲದಾನ ಫೋಟೋ ಹೋಗಿ ತೋರಿಸ್ತಾನ್ರಿ. ಮೊನ್ನೆ ಒಮ್ಮೆ ಅವ್ರ ದೊಡ್ಡಪ್ಪಗೆ ಹಂಗೆ ಮಾಡಿದ್ರಿ. ಕೇಳಾಕತ್ರಿ, ಶಿವಾಕ್ ಹೋಗ್ಯಾನ ನೋಡ್ರಿ, ಶಿವಾಕ್ ಹೋಗ್ಯಾನ ಅಂತ ಹೇಳ್ತಾನ್ರಿ ಫೋಟೋದಾಗಿಂದ ನೋಡಿ. ಚಾ ಕುಡಿದು ಸಿಗ್ತೀವಿ ನೋಡ್ರಿ. ಈ ಮಕ್ಳ ಜೊತೆ ಮಾತಾಡ್ಕೋತ ಏನಾರ ಆದ್ರೆ ಆರಾಮ್ ಅನಿಸ್ತೈತೆ ನೋಡ್ರಿ ನನಗರ. ಸಣ್ಣ ಮಕ್ಳ ಜೊತೆ ಮಾತಾಡ್ದಂದ್ರೆ. ಇಟ್ಟು ತನ ನಮ್ಮ ಅಣ್ಣನ ಮಗನ ಜೋಡಿ ಮಾತಾಡೀನಿ ಫೋನ್ ಹಚ್ಚಿ. ನಿನ್ನೆ ಅಂತರೂ ಆರ ಇದು ಆಗದಾಗ ಆಗಾಕತನ ಯಾರ ಜೊತೆನೂ ಫೋನ್ ಹಚ್ಚಿ ಮಾತಾಡೇ ಇಲ್ರಿ, ದನಿನ ಬಂದಿದ್ದಿಲ್ಲ. ಇವತ್ತು ಫೋನ್ ಹಚ್ಚಿ ಮುಂಜಾನೆ ಮಾತಾಡೇ ಈಗ ಚಾ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ಚಾ ಕುಡ್ದು ಸಿಗ್ತೀವಿ ನೋಡ್ರಿ. ನೋಡಿ ಸ್ನೇಹಿತರೆ, ನಾನು ಇವಾಗ ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಎಣ್ಣೆ ಕಾಯಕತ್ತೀನಿ ರೀ. ಎಣ್ಣೆ ಕಾದ್ಮ್ಯಾಗ ಒಂದು ಸ್ವಲ್ಪ ಜೀರಿಗೆ ಹಾಕಿ ನೋಡ್ರಿ. ಬದ್ನಿಕಾಯಿನೂ ಹೋಳಿಟ್ಟನ್ರಿ. ಮತ್ತು ಉಳ್ಳಾಗಡ್ಡಿ, ಟಮಾಟಿ ಇದನ್ನೂ ಹೋಳಿಟ್ಕೊಂಡು, ನೀವು ಹಾಗಲಕಾಯಿ ನೋಡ್ರಿ ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಹೋಳಿಟ್ಟನ್ರಿ ಇವನ್ನ. ಒಂದು ಕೈ ಮೊಬೈಲ್ ಹಿಡ್ದೀನಿ ರೀ, ಒಂದು ಕೈಲಿ ಅಡುಗೆ ಮಾಡಾಕತ್ತೀನಿ. ಹೊರಗೆ ಒಂದು ಮಿಷನ್ ಸೌಂಡ್ ಬರಾಕತ್ತೈತೆ ರೀ, ವಾಯ್ಸ್ ಹೆಂಗೆ ಕೇಳಿಸ್ತೈತೇನೋ ರೀ.
ನಮ್ಮ ಮನ್ಯಾನವ್ರು ಇಲ್ರಿ, ನನ್ನ ಮಗನೂ ಸಾಲಿಗೆ ಹೋಗಿಲ್ರಿ ಇಂದ ಲೇಟ್ ಆಗೈತ್ರಿ ಅಡ್ಗೆ ಮಾಡಕ್ಕೆ. ಒಂದು ನಾಲ್ಕು ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡ್ಬೇಕು ರೀ. ಬದ್ನಿಕಾಯಿ ಪಲ್ಯ ಮಾಡ್ತಾನಂದೆ, ಮಾಡು ಮಮ್ಮಿ, ಏನು ಮಾಡ್ತಿ ಮಾಡು, ಜಲ್ದಿ ಮಾಡಂದಂದ್ರೆ ಅವ್ನಿಗೆ ಅಂಗಡ್ಯಾಗ ಕುಂಡ್ರದೊಂದು ಬ್ಯಾಸರ ಹತ್ರಿ ಒಟ್ಟು. ಹೆಂಗೆ ಕುಂಡಿರ್ತೀವ ಮಮ್ಮಿ ನೀನು ಅಂಗಡ್ಯಾಗ, ಕೆಟ್ಟ ಬ್ಯಾಸರ ಬರ್ತೈತಿ ಅನ್ನಕತ್ರೆ. ನನಗೆ ರೂಢ ಬಿದ್ದುಬಿಟ್ಟೈತ್ರಿ. ಅವ್ರ ಅಪ್ಪಾರು ಹಂಗತ್ತಾರ ಒಟ್ಟ, ಒಂದೇ ಜಾಗ ಕುಂಡ್ರದಂದ್ರೆ ಹೆಂಗೆ ಕುಂಡಿರ್ತೇನೋ, ನಿನಗೆ ರೂಢ ಬಿದ್ದಂಗೆ ಆಗ್ಬಿಟ್ಟೈತಿ, ನಮಗರೆ ಬ್ಯಾಸರ ಬರ್ತೈತಿ ನೋಡು ಅನ್ನಕತ್ತಿದ್ರೆ. ಇವತ್ತು ದೇವ್ರಿಗೆ ಹೋಗ್ಯಾರ್ರಿ. ಜಲ್ದಿನೇ ಎದ್ದಿದ್ರಿ ನಾ 5ಕ್ಕನ ಎದ್ದು ಹೊಳ್ಳಿ ಮುಕ್ಕೊಂದಿನ್ರಿ. ಅವ್ರು ಹೋಗಾನ ಎಚ್ಚರ ಆಗಿಲ್ರಿ. 7ಕ್ಕೆ ಎದ್ದು ಬಿಟ್ಟಿವ್ರಿ ಹೊಳ್ಳಿ. 7ಕ್ಕೆ ಅನ ರೀ ಜಳಕ ಚಹಾ. ಅವ ಗಿಡ್ಡ ಬಂದಿತ್ರಿ. ಎಷ್ಟೋ ತನ ನಗರ್ಸಿ ನಗರ್ಸಿ ಹೋದ್ರೆ ಅವ್ನ ಗಿಡ್ಡ. ಅವ್ರ ಮಮ್ಮಿ ಯಾರು ಊರಿಗೆ ಹೋಗ್ಯಾರತ್ರೆ ಹೇಳಾಕತ್ರ ಹಿಂದಿ ಕಡೆ. ನಮ್ಮ ಹುಡುಗ ಹೇಳಾಕತ್ರ. ಇಟ್ಟು ತನ ದನ್ಗಿ ಮಾಡಿ ಮಾಡಿ ಈಗ ಅವನು ಅಂಗಡಿಗೆ ಹೋಗ್ಯಾನ್ರಿ ನಮ್ಮ ಹುಡುಗ. ನಾನು ಒಂದು ಸ್ವಲ್ಪ ಪಲ್ಯ ಮಾಡ್ಬೇಕತ್ತೆ ಇವನ್ನೆಲ್ಲ ಹೋಳಿ ಇಟ್ಕೊಂಡು. ಬದ್ನಿಕಾಯಿ ನೋಡ್ರಿ, ಉಪ್ಪು ಹಾಕ್ಬೇಕ್ರಿ. ಉಪ್ಪು ಹಾಕ್ರೆ ಇದ್ರ ಒಗರು ಬಿಡಂಗಿಲ್ಲ ನೋಡ್ರಿ. ಈ ಥರ ನೀರಾಗ ಬಿಟ್ಟು ಬಿಡ್ತೈತ್ರಿ. ಇನ್ನೊಂದ್ಸಲ ನೀರು ಹಾಕಿ ತೊಳೆದ್ಬಿಟ್ರೆ ಹಸನಾಗ್ಬಿಡ್ತಾರೆ, ಕರ್ರಗೆ ಆಗಂಗಿಲ್ಲ ರೀ ಬದ್ನಿಕಾಯಿ ಉಪ್ಪು ಹಾಕೋದ್ರಿಂದ. ಹಾಗಲಕಾಯಿ ನೋಡ್ರಿ, ಈಗ ಹೋಳಿಟ್ಟಂದ್ರೆ ಒಂದು ಸ್ವಲ್ಪ ಉಪ್ಪು ಹೋಗುದಿಲ್ಲ. ರೊಟ್ಟಿ ಮಾಡಿದ ತೆವ್ಯಾಗ ಅವನು ಕರ್ಕೋಬೇಕಂತ ಹೇಳಿ. ಈಗಿಂದ ಈಗ ಮಾಡ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಒಂದು ಸ್ವಲ್ಪ ಟೈಮ್ ಕೊಟ್ಟು ಮಾಡೋದಾದ್ರೆ ಉಪ್ಪು ಹಾಕ್ಲಿಕ್ಕೆ ನಡಿತೈತ್ರಿ, ಕೈ ಏನು ಆಗಂಗಿಲ್ಲ. ಪಲ್ಯ ಮಾಡಿ ರೊಟ್ಟಿ ಮಾಡಿ ಎಲ್ಲ ಮಾಡಿಂದ ಸಿಗ್ತದೆ ನೋಡ್ರಿ. ಇವತ್ತಿನ ರೊಟ್ಟಿನ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ.
ರೀ ನಂದೆಲ್ಲ ಕೆಲಸ ಆಯಿತು. ಬದ್ನಿಕಾಯಿ ಪಲ್ಯನೂ ಆಗೈತ್ರಿ. ಮತ್ತು ಹಾಗಲಕಾಯಿ ಫ್ರೈ ಮಾಡ್ಕೊಂಡೆ ಒಂದು ಸ್ವಲ್ಪ ತವ್ಯಾಗ. ಅದ್ರಾಗ ರೊಟ್ಟಿ ನೋಡ್ರಿ, ಎಷ್ಟು ರೊಟ್ಟಿ ಮಾಡೀನಿ ರೀ. ಸಂಜೆಗೂ ಹಾಕಾವ್ರಿ, ಸಂಜೆಗೂ ಹಾಕಾವ್ರಿ ರೊಟ್ಟಿ. ನೀನು ಸಂಜೆಗೆ ಅಡ್ಗೆ ಮಾಡೋದೇನೋ ಒಂದು ಸಾಂಬಾರು ಮಾಡ್ತೀನಿ ರೀ ಒಂದಿಟ್ಟು ಮಾಡೋದಾದ್ರೆ. ತಮ್ಮಣಕ್ಕೆ ತಾಟ್ನು ತೊಗೊಂಡೀನಿ ರೀ. ನೋಡಿರಿ, ನಿನ್ನೆ ಮೆಣ್ಸಿನ್ಕಾಯಿ ಕರ್ತಿದ್ರಿ, ಒಂದು ಬಜ್ಜಿ ಉಳ್ದೈತ್ರಿ. ನೀನು ಬಜ್ಜಿ ಅನ್ನ ಸಾಂಬಾರು ಅಷ್ಟೇ ರೀ. ಇನ್ನೂ ಒಂದು ಸ್ವಲ್ಪ ಅನ್ನ ಐತ್ರಿ ರಾತ್ರಿ ಅಂದ. ರೊಟ್ಟಿ ಒಲೆ ಮ್ಯಾಗ ಮಾಡಿದೆ ರೀ. ಆಯಿ ಬಂದು ಕೂತಿದ್ರಿ ನಿನ್ನೆ. ಆಯಿ ಆಕಿ ಪಾಪ ವಯರ್ ಹಾಕಿ ಕೊಡ್ತೈತ್ರಿ, ಕರೆಂಟ್ ಇಲ್ರಿ ಆಕಿ ಮನ್ಯಾಗ. ವಯರ್ ಹಾಕ್ತಾನನ್ವ ನಿನ್ನ ಗಂಡ ಅದಾನೇನೋ ತನ್ನಾಕತ್ತೀರಿ. ಆಯಿ ದೇವ್ರಿಗೆ ಹೋಗ್ಯಾರಿ, ನಸಕ್ನ್ಯಾಗ 5ಕ್ಕೆ ಹೋಗ್ಯಾರಿ ಅವ್ರ ತಂದೆ ರೀ. ನಾವು ಇವತ್ತು ಆಗಲಿಲ್ಲ ತನ್ನಾಕತ್ತರಿ. ಮತ್ತೆ ಒಂದು ಸ್ವಲ್ಪ ಸೀನ್ ಬಂದಂಗೆ ಅದು ಆಗಾಕತ್ರಿ. ಆಯ್ ಕೂತವ್ರಿ, ರೊಟ್ಟಿ ಆಗೋ ಮಟ್ಟ ಕೂತವ್ರಿ. ಇಲ್ಲೇ ಮಾತಾಡ್ಕೋತ ಕುಂಡ್ರ ನನಗೂ ಕೆಲಸ ಆತು ನೋಡ್ರಿ. ಬರ್ತಾರೆ ಯಾವಾಗಾರ ಯಾವಾಗ ಕುಂಡ್ರತಾರ ಆಯಿ. ಆಕಿ ಜೊತೆ ಮಾತಾಡ್ಕೋತ ಕೆಲಸ ಮಾಡ್ರಿ ಎಲ್ಲ ಆತು. ಆಕಿ ಏನಂದ್ರಿ, ಒಲ್ಯಾಗ ಜೋಳದ ಹಿಟ್ಟು ಹಾಕಿ ಮುಖ ಕಾಸ್ಕೋಬೇಕತ್ರಿ ಬೆಂಕಿಗೆ. ಮುಖ ಚೊರ್ಕಿ ಕೊಟ್ಟಂಗೆ ಆಗಾಕತ್ರಿ ಅದು ಮುಖ ಮೊದಲೇ ಎಲ್ಲ ಇದಕ್ಕೆ ರೀ ನೆಗಡಿ ಬಂದಂಗೆ ಆಗಿ ಮೂಗು ಒರೆಸ್ಕೊಂಡು ಒರೆಸ್ಕೊಂಡು ಎಲ್ಲ ಮುಖ ಎಲ್ಲ ಮೂಗೆಲ್ಲ ಕೇತಿದ್ದಂಗೆ ಆಗೈತೆ ರೀ. ಅದು ಬೆಂಕಿ ಜಳಕ್ಕೆ ಉರುಪಿಟ್ಟಂಗೆ ಆಕತ್ರಿ. ಅದು ಉರಿತೈತೆ ಖರೆ, ಏನಾಗಂಗಿಲ್ಲ, ಕಡಿಮೆ ಆಕೈತಿ ಅಂತ ಅನ್ನಕತ್ತಾರೆ. ಸ್ವಲ್ಪ ತೊಗೊಂಡು ನೋಡ್ರಿ, ಹಂಗೆ ಮಾಡ್ರೆ ನೆಗಡಿ ಕಮ್ಮಿ ಆಕೈತೆ ನೋಡ್ರಿ. ಏನು ಆಕೈತೆ ಏನೋ, ಕಡಿಮೆ ಆಗ್ತೈತೆ, ಏನು ಮಾಡ್ತೈತೆ. ಮುಂಜಾನೆ ನಾ ಉಗಾ ತೊಗೊಂಡಿದ್ದೆ ರೀ, ಬಿಸ್ನೀರು ಕಾಸ್ಕೊಂಡು ಉಗಾ ತೊಗೊಂಡಿದ್ದೆ ರೀ. ಒಂದು ಸ್ವಲ್ಪ ಕಮ್ಮಿ ಆದಂಗೆ ಆಗಿತ್ತು. ಮತ್ತು ರೊಟ್ಟಿ ಮಾಡಾಕತ್ತನ ಮತ್ತು ಒಂದಿಟ್ಟು ಜಳಕ ಮಾಡೋಣ, ತಂಪಾದಂಗೆ ಆತ್ರಿ. ಮತ್ತು ಊಟ ಮಾಡೋಣ ಬರ್ರಿ, ಊಟ ಮಾಡಿ ಸಿಗ್ತೀನಿ ನೋಡ್ರಿ. ಅಂಗಡಿಗೆ ಹೋಗ್ಬೇಕ್ರಿ ನಾ, ನನ್ನ ಮಗ ಕೂತಾನ್ರಿ, ಅವ್ನು ಕಳಿಸ್ಬೇಕ್ರಿ ನಾ ಅಂಗಡಿಗೆ ಹೋಗಿ. ಊಟ ಮಾಡೋಣ ಬರ್ರಿ.
ನೋಡ್ರಿ, ಮಳೆ ಬತ್ತು, ಆಡ ತೊಗೊಂಡ್ ಮ್ಯಾಗ ಕಟ್ಟೀನಿ ರೀ. ಸ್ವಲ್ಪ ಬತ್ತು ನೋಡ್ರಿ, ರಂಗೋಲಿ ಎಲ್ಲ ಸ್ವಲ್ಪ ಸ್ವಲ್ಪ ಜಿಗಿ ಜಿಗಿ ಇದು ಆದಂಗೆ ಆಗ್ಬಿಡ್ತ್ರಿ ಮಳೆಗೆ. ಮಳೆ ಬತ್ತತೆ ಮ್ಯಾಗ ಕಟ್ಟಿ ಮ್ಯಾಗ ತಂದು ಕಟ್ಟೆ, ಮತ್ತೆ ಬಿಸಿಲು ಬಂದೈತ್ರಿ. ಅಂಗಡಿಗೆ ಹೊಂಟೀನಿ ನನ್ನ ಮಗ. ಹೊಟ್ಟೆ ಹಸದು ಮನೆಗೆ ಬಂದುಬಿಟ್ಟಾನ್ರಿ ಅವ.
ಊಟ ಮಾಡಕ್ಕೆ ಕಳಿಸ್ಬೇಕಂದಿರಿ ನನ್ನ ಮಗನ, ಅವನೇ ಓಡ್ಕೋತ ಮನೆಗೆ ಬಂದ್ರಿ. ಓಡ್ಕೋತ ಊಟ ಮಾಡಕ್ಕೆ ಬಂದಾನಂತ ನಾ ಅಂದ್ಕೊಂಡಿದ್ದೆ ರೀ. ಅಲ್ಲಿ ಹೋದಿಂದ ಹೊಂಟಿ ನೋಡ್ರಿ ಅಂಗಡಿಗೆ. ಇಲ್ಲಿ ನೋಡ್ರಿ, ಗುಡಿ ಕಟ್ಲಾಕತ್ತಾರಿ. ಅವ್ರದ್ದು ಚಾಲು ಆಗೈತ್ರಿ ಇವತ್ತು. ಒಂದು ಸ್ವಲ್ಪ ಬಿಸಿಲು ಬಿದ್ದೈತಿ ಅಂತೇಳಿ ಮಸೀನ್ ಅದೆಲ್ಲ ಚಾಲು ಮಾಡಿ, ಮಳೆ ಬರಾಕತ್ತಂದ್ರೆ ಪಾಪ ಅವ್ರದ್ದು ಕೆಲಸ ಬಂದ ನೋಡ್ರಿ. ಉಡುಪಿ ಅವ್ರಿ ಗುಡಿ ಹಿಡ್ದಾರಿ, ಒಂದು ವರ್ಷ ಆಯ್ತು ರೀ, ಇನ್ನ ಕಟ್ಟಡ ಮುಗಿಯವಲಾಗೈತ್ರಿ. ಇದು ಹನುಮಾನ್ ದೇವ್ರ ಗುಡಿ ರೀ. ಇವತ್ತು ಚಾಲು ಮಾಡ್ಯಾರಿ. ಅದೇ ಮಷಿನ್ ಸೌಂಡ್ ಕೇಳ್ಸಾಕತ್ತಿತ್ತು ನಾ ಅಡ್ಗೆ ಮಾಡೋ ಮುಂದೆ ಒಳಗೆ. ನೋಡ್ರಿ ಎಷ್ಟು ಚಂದ. ಇನ್ನೂ ಜೋಕಾಲಿ ಬಿಚ್ಚಿಲ್ರಿ ಇವತ್ತು. ಶ್ರಾವಣ ಸೋಮವಾರ, ಶ್ರಾವಣ ಮುಗೀತಂದ್ರೆ ಜೋಕಾಲಿ ಬಿಚ್ತಾರೆ ನೋಡ್ರಿ. ಒಂದು ತಿಂಗಳ ತನ ಐತ್ರಿ, ಒಂದು ತಿಂಗಳು ಆಯ್ತು ರೀ ಜೋಕಾಲಿ ಹಂಗೆ ಐತ್ರಿ. ಹೊಂಟಿ ನೋಡ್ರಿ. ಆಯಿ ಒದರ್ಲಾಕತ್ತಾರ, ಯಾಕೆ ಒದ್ರತ್ತಾರ? ಮಿಷನ್ ಸೌಂಡ್ನಾಗ ಕೇಳ್ಸವಲಾಗೈತ್ರಿ. ನಮ್ಮ ಮನ್ಯಾಗ ಕೂತಿರ್ಲಾಕಿ ಆಯಿ, ಆಕಿನ ಆಯಿ ರೀ. ನಮ್ಮ ಅಂಗಡಿ ಮುಂದೆ ಕೂತಾತ್ರಿ, ಒದ್ರಾಕತ್ತ ಅಂತಂದೆ ರೀ. ಅಲ್ಲಿ ಮಿಷನ್ ಸೌಂಡ್ ತೆಗೆದ್ರಿ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ಆಕೆ ಆಯಿ ಏನು ಹೇಳಾಕತ್ತವ, ನಿನ್ನ ಮಗ ಓಡ್ಕೋತ ಓಡ್ಕೋತ ಹೋದ್ವ ಅಂಗಡಿಗೆ. ಇಲ್ಲಿ ಹುಡುಗರು ಬಂದು ಗಣಪತಿ ಪಟ್ಟಿ ಬೇಡಾಕ ಬಂದಾರತ್ರಿ. ಅವರು ರೊಕ್ಕ ಬೇಡಾಕತ್ ಬಿಟ್ರತ್ರಿ. ರೊಕ್ಕ ಬೇಡಾಕತ್ತಾನ ಓಡ್ಕೋತ ಮನೆಗೆ ಬಂದ್ಬಿಟ್ಟಾನ್ರಿ. ನಾ ಹೊಟ್ಟೆ ಹಸ್ದ ಬಂದಾನ ಏನೋ ಅತ್ತೆ ನಾ ಅಂದ್ಕೊಂಡಿದ್ದೆ ರೀ. ಒಬ್ಬ ಹುಡುಗ್ರಿ ಮೊದಲೇ 300 ರೂಪಾಯಿ ಕೊಡ್ದೈತ್ರಿ ಅವ ಹಿಂಗೆ ರಮೇಶ್. ಮೊದ್ಲೇದು 300 ರೂಪಾಯಿ ಕೊಡ್ತೈತ್ರಿ. ಹೊಳ್ಳಿ ಮತ್ತೆ ಈಗ ಬೇಡಾಕತ್ತಾನ ಬಾ ಅಂತೇಳಿ ಅಂಗಡಿ ಬಾಗ್ಲ ಹಿಕ್ಕೊಂಡು ಓಡ್ಕೋತ ಮನೆಗೆ ಬಂದ್ಬಿಟ್ಟಾನ್ರಿ ಅವ. ಸಣ್ಣ ಹುಡುಗರು ಇದ್ದು ಅಂದ್ರೆ ಹಿಂಗೆ ಮಾಡ್ತಾರೆ ನೋಡ್ರಿ. ಏನು ಮಾಡಿದ್ರಿ ಹುಡುಗರು ದೊಡ್ಡವ್ರು ಅದಾರಿ ಅವರು, 12ನೇ 11ನೇ ಸಾಲಿಗೆ ಹೋಗಾರು. ಸಣ್ಣ ಹುಡುಗರು ಇರಾನ ಕಸ್ಕೊಂಡು ಇಸ್ಕೊಂಡು ಹೋದಂಗೆ ಮಾಡಿಬಿಡ್ತಾರೆ ಅಂಗಡ್ಯಾಗ. ಅದಕ್ಕೆ ಹುಡುಗರ್ನ ಕುಣ್ಸಕ್ಕೆ ಅಂಗಡ್ಯಾಗ ಒಟ್ಟು ಇದನ್ನ ಆಗಂಗಿಲ್ಲ ರೀ. ಆಕೆ ಆಯ್ ಅಟ್ಟಾಗಲಿ ಒಟ್ಟು ಒದ್ರಿ ಹೇರು ಮತ್ತು ಹೊಳ್ಳಿ ಒದ್ರಾಕತ್ತವ್ರಿ ಆಕಿ. ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತ ಕೈ ಮಾಡಿ ಮಾಡಿ ಹೇಳಾಕತ್ ಬಿಟ್ಟಾರ. ನಿನ್ನ ಮಗ ಓಡ್ಕೋತ ಹೋದ, ಮನೆಗೆ ಹೋಗಿದ್ದ ಚಲೋ ಆಯಿತು ಅಂತ ಆಕಿ ಅನ್ನಕತ್ತಿರ. ಕಸ್ಕೊಂಡು ಹೋಗ್ತಿದ್ರು ಅವರೆಲ್ಲ. ಭಾಳ ಮಂದಿ ಇದ್ರು, ಕವ ಕವ ಮಾಡಾಕತ್ರು. ಹುಡುಗ ಓಡ್ಕೋತ ಮನೆಗೆ ಹೋಗಿಬಿಟ್ಟ. ಕೈ ಮಾಡಿ ಮಾಡಿ ನೋಡ್ರಿ ಆಯಿ ಹೆಂಗೆ ಮಾತು ಹೇಳಾಕತ್ ಬಿಟ್ಟಾರ. ನನಗರ ಆಕಿ ಏನು ಹೇಳ್ತಾ ಏನೋ ಅತ್ತಿ ಓಡ್ಕೋತ ಓಡ್ಕೋತ ಹೋದತ್ ಹೇಳಾಕತ್ತ ನೋಡ್ರಿ. ಆಯಿಗಳು ಆಯಿ ಭಾಳ ಇದು ಮಾಡ್ತಾರೆ, ಬಂದು ಯಾವತ್ತು ಮನ್ಯಾಗ ಕುಂಡಿರ್ತಾರೆ, ಕಾಳಜಿ ಮಾಡ್ತಾರೆ ನೋಡ್ರಿ ಆಯಿ.